ಮಾಡಲ್ ರೀ ಡೆಬ್ಬಿದ?
ಅವು ಪೇಪರ್ಸ್ ಇಲ್ಲ ರೀ ಅವಕ್ಕೆ.
ಪೇಪರ್ಸ್ ಇಲ್ರಿ?
ಹಾಂ.
ಮಾಡಲ್ ಏಟ್ರದ ಐತೆ ರೀ?
ಒಂದು ಹದಿನಾಲ್ಕರ್ದು ರೀ, ಒಂದು ಹದಿನೆಂಟು.
ಹಾಂ ಅಂತ್ರಿ. ಇದನ್ನ ಲೊಕೇಶನ್ ಎಲ್ಲಿ ಬತ್ರಿ?
ಲೊಕೇಶನ್ ಜತ್ತಿ ಮ್ಯಾಗ ಬರ್ತೈತೆ ರೀ.
ಹಾಂ, ಇದು ಟೈರ್ ಎಲ್ಲ ಹೆಂಗದ ಆಮಲ್ ರೀ?
ಹಾಂ, ಟಯರ ನರಮ್ ಅದಾವೆ ರೀ.
ಹ್ಞೂ ಹ್ಞೂ
ಮತ್ತೆ ಒಂದು ಇಪ್ಪತ್ತೈದು ಪರ್ಸೆಂಟ, ಐವತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್ ಹಿಂಗೆ ಅದಾವೆ ರೀ.
ಹಾಂ, ಇದು ರೀ ರೇಟ್ ಎಷ್ಟು ಹೇಳ್ತೀರಿ?
ಹಾಂ, ಅವು ಮೂರು ಇಪ್ಪತ್ತು ಅದಾವೆ ರೀ.
ಮೂರು ಇಪ್ಪತ್ತು ರೀ.
ಹಾಂ,
ಏನು ಕಡಿಮೆ ಆಗಂಗಿಲ್ಲ ರೀ?
ಆಗ್ತೈತೆ ರೀ.
ಮಾಡಲ್ ರೀ ಡೆಬ್ಬಿದ?
ಅವು ಪೇಪರ್ಸ್ ಇಲ್ಲ ರೀ ಅವಕ್ಕೆ.
ಪೇಪರ್ಸ್ ಇಲ್ರಿ?
ಹಾಂ,
ಮಾಡಲ್ ಏಟ್ರದ ಐತೆ ರೀ?
ಒಂದು ಹದಿನಾಲ್ಕರ್ದು ರೀ, ಒಂದು ಹದಿನೆಂಟು.
ಹಾಂ ಅಂತ್ರಿ. ಇದನ್ನ ಲೊಕೇಶನ್ ಎಲ್ಲಿ ಬತ್ರಿ?
ಲೊಕೇಶನ್ ಜತ್ತಿ ಮ್ಯಾಗ ಬರ್ತೈತೆ ರೀ.
ಹಾಂ, ಇದು ಟೈರ್ ಎಲ್ಲ ಹೆಂಗದ ಆಮಲ್ ರೀ?
ಹಾಂ, ಟಯರ ನರಮ್ ಅದಾವೆ ರೀ.
ಹ್ಞೂ ಹ್ಞೂ
ಮತ್ತೆ ಒಂದು ಇಪ್ಪತ್ತೈದು ಪರ್ಸೆಂಟ, ಐವತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್ ಹಿಂಗೆ ಅದಾವೆ ರೀ.
ಹಾಂ, ಇದು ರೀ ರೇಟ್ ಎಷ್ಟು ಹೇಳ್ತೀರಿ?
ಹಾಂ, ಅವು ಮೂರು ಇಪ್ಪತ್ತು ಅದಾವೆ ರೀ.
ಮೂರು ಇಪ್ಪತ್ತು ರೀ.
ಹಾಂ,
ಏನು ಕಡಿಮೆ ಆಗಂಗಿಲ್ಲ ರೀ?
ಆಗ್ತೈತೆ ರೀ.